ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಎಲ್ಲ ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರೀತಿಯ ದೇವರ ಮಕ್ಕಳೇ, ಸ್ನೇಹಿತರೇ, ನಿಮ್ಮೆಲ್ಲರಿಗೂ ಮುಂಜಾನೆ ಮುತ್ತು Morning Pearl ಎಂಬಂಥ ಈ ಕಾರ್ಯಕ್ರಮಕ್ಕೆ ಸ್ವಾಗತಗಳನ್ನು ತಿಳಿಸ್ತಾ ಇದ್ದೇವೆ. ನಾನು ಪಾಸ್ಟರ್ V.J ABRAHAM ಮತ್ತು ನನ್ನ ಪತ್ನಿ BEENA ABRAHAM ಎಲ್ಲರಿಗೂ ಈ ಮುಂಜಾನೆಯಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ಶುಭ ಮುಂಜಾನೆ ಮತ್ತು ವಂದನೆಗಳನ್ನು ತಿಳಿಸುವಂಥವರಾಗಿದ್ದೇವೆ. ದೇವರ ಕೃಪೆಯಿಂದ ಕಳೆದ ರಾತ್ರಿ ಮಲಗಿಕೊಂಡು ಸಂತೋಷವಾಗಿ ಈ ದಿನ ಏಳುವ ಹಾಗೆ ದೇವರು ಕೃಪೆ ಕೊಟ್ಟಿದ್ದಾನೆ. ಇನ್ನು ಕೆಲವರು ಹಾಸಿಗೆ ಮೇಲೆ ಇದ್ದುಕೊಂಡು ಈ ವಾಕ್ಯವನ್ನು ಕೇಳ್ತಾ ಇದ್ದೀರಿ. ದೇವರ ವಾಕ್ಯ ಹೇಳ್ತಾ ಇದೆ, ಏಳು ಪ್ರಕಾಶಿಸು. ನಮಗೆ ಗೊತ್ತು, ರಾತ್ರಿ ಸಮಯಗಳಲ್ಲಿ ನಮಗೆ ಸರಿಯಾಗಿ ನಿದ್ರೆ ಬರಬೇಕಾದ್ರೆ ಕತ್ತಲೆ ಬೇಕು. ಆದರೆ ಬೆಳಕು ಬಂದರೆ ನಮಗೆ ನಿದ್ರೆ ಬರುವುದಿಲ್ಲ. ಆದರೆ ಬೆಳಕು ಇದ್ದಂಥ ಸಮಯಗಳಲ್ಲಿ ಕೂಡ ನಿದ್ರೆ ಮಾಡಬೇಕಾದ್ರೆ ಕತ್ತಲೆಯ ಒಂದು ಕೃತಕ ಪರಿಸ್ಥಿತಿಯನ್ನು ಉಂಟು ಮಾಡಿಕೊಂಡು ನಿದ್ರೆ ಮಾಡುವವರಾಗಿದ್ದಾರೆ. ಆದರೆ ಬೆಳಕು ಬಂದಾಗ ಬೆಳಕಿನಲ್ಲಿ ಎಚ್ಚೆತ್ತು ಜನರು ದಿನನಿತ್ಯದ ಕಾರ್ಯಕ್ರಮಗಳನ್ನು, ಕೆಲಸಗಳನ್ನು ಮಾಡುವವರಾಗಿದ್ದಾರೆ. ಈ ದಿನದ ನಮ್ಮ ಧ್ಯಾನಕ್ಕಾಗಿ ಒಂದು ವಾಕ್ಯವನ್ನು ಓದಿಕೊಂಡು ನಾವು ಮುಂದಕ್ಕೆ ಸಾಗುವಂಥವರಾಗಿರೋಣ. ಯೆಶಾಯನ ಪ್ರವಾದನ ಗ್ರಂಥ ಅರವತ್ತನೇ ಅಧ್ಯಾಯ ಅದರ ಒಂದನೇ ವಾಕ್ಯ.
ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ.
ದೇವರಿಗೆ ಸ್ತೋತ್ರ. ಏಳು ಪ್ರಕಾಶಿಸು. ನಮ್ಮನ್ನು ದೇವರು ಎಬ್ಬಿಸಿರುವಂಥದ್ದು ನಾವು ಪ್ರಕಾಶಿಸುವುದಕ್ಕಾಗಿ ಅಥವಾ ನಾವು ನಾವು ಪ್ರಕಾಶವನ್ನು ಕೊಡುವುದಕ್ಕಾಗಿ ಎಂಬುದಾಗಿ. ನಾವು ಈ ದಿನ ಎದ್ದಿರುವಂಥದ್ದು ಅದು ಕರ್ತನಿಗಾಗಿ ಪ್ರಕಾಶಿಸುವುದಕ್ಕಾಗಿ. ನೋಡಿ, ನಮಗೆ ಸ್ವಂತ ಬೆಳಕು ಇಲ್ಲ, ಆದರೆ ದೇವರ ಬೆಳಕು ನಮ್ಮ ಮೇಲೆ ದೇವರು ಕೊಟ್ಟಿದ್ದಾನೆ. ಈ ಒಂದು ದಿನವನ್ನು ನಮಗೆ ನಮ್ಮ ದೇವರು ದಾನವಾಗಿ ಕೊಟ್ಟಿದ್ದಾನೆ.
ದೇವರ ವಾಕ್ಯ ಹಾಗೆ ಹೇಳ್ತದಲ್ಲ, ಏಳು ಪ್ರಕಾಶಿಸು ಅಂದರೆ ನಾವು ಒಂದು ಪ್ರಕಾಶ ಕೊಡುವಂಥವರಾಗಿ ಲೋಕದಲ್ಲಿ ಇರಬೇಕು ಎನ್ನುವಂಥದ್ದು ದೇವರ ಒಂದು ಚಿತ್ತ.
ಹೌದು, ಇಲ್ಲಿ ನೋಡ್ತೇವೆ, ನಿನಗೆ ಬೆಳಕು ಬಂತು. ನಾವು ಒಂದು ಕಾಲದಲ್ಲಿ ಕತ್ತಲೆಯಲ್ಲಿ ಇದ್ದವರಾಗಿದ್ದೆವು, ಈಗ ಬೆಳಕಿಗೆ ಬಂದಿದ್ದೇವೆ. ಇನ್ನು ಎರಡನೇದಾಗಿ, ಕಳೆದ ರಾತ್ರಿ ಮಲಗಿ, ಹೌದು, ಕೆಲವರು ಆ ಹೆದರಿಕೆಯ ವಾತಾವರಣದ ಮೂಲಕ ದಾಟಿ ಹೋಗಿ ಕೆಟ್ಟ ಕನಸುಗಳನ್ನು ಕಂಡು ಹೆದರಿಕೆಯಿಂದ ಭಯದಿಂದ ಬೆಳಗ್ಗೆ ಎದ್ದವರಾಗಿದ್ದಿರ್ಬೋದು. ಆದರೆ ದೇವರು ಹೇಳ್ತಿದ್ದಾರೆ, ನೀನು ಭಯಪಡಬೇಡ, ನಿನಗೆ ಬೆಳಕು ಬಂದಿದೆ. ನಾವು ಕಳೆದ ಕಾಲದ ಜೀವಿತದ ಬಗ್ಗೆ ನೋಡುವುದಾದರೆ ಪೇತ್ರನು ಕೂಡ ಇದನ್ನು ಹೇಳ್ತಿದ್ದಾನೆ, ರಾತ್ರಿಯೆಲ್ಲ ನಾನು ಪ್ರಯಾಸ ಪಟ್ಟೆ, ನನಗೆ ಏನೂ ಕೂಡ ಸಿಗಲಿಲ್ಲ. ಆದರೆ ಆ ದಿನ ಬೆಳಿಗ್ಗೆ ಯೇಸು ಸ್ವಾಮಿ ಅವರ ದೋಣಿಗೆ ಬಂದಿದ್ದಾರೆ. ಅವರ ದೋಣಿಯಲ್ಲಿ, ಆ ಪೇತ್ರನ ದೋಣಿಯಲ್ಲಿ ಸ್ವಲ್ಪ ಸ್ಥಳವನ್ನು ಯೇಸು ಸ್ವಾಮಿಗೆ ಕೊಟ್ಟಿದ್ದಾರೆ. ನೋಡಿ, ಯೇಸು ಸ್ವಾಮಿ ಅಲ್ಲಿದ್ದುಕೊಂಡು ದೇವರ ವಾಕ್ಯವನ್ನು ಹಂಚಿದ್ದಾರೆ. ಆನಂತರ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನೀನು ಆಳವಾದ ಸ್ಥಳಕ್ಕೆ ದೋಣಿಯನ್ನು ನಡೆಸು, ಮೀನು ಬೇಟೆಗಾಗಿ ದೋಣಿಯನ್ನು ನಡೆಸು. ಆಗ ಪೇತ್ರ ಹೇಳ್ತಿದ್ದಾನೆ, ಸ್ವಾಮಿ ರಾತ್ರಿ ಎಲ್ಲ ದುಡಿದಿದ್ದೇನೆ, ನನಗೆ ಏನೂ ಕೂಡ ಸಿಗಲಿಲ್ಲ. ಅಥವಾ ಒಂದು ವ್ಯರ್ಥ ಪ್ರಯತ್ನ, ಒಂದು ರಾತ್ರಿಯ ದುಡಿತ, ವ್ಯರ್ಥ ಪ್ರಯತ್ನ, ಏನೂ ಲಾಭ ಇಲ್ಲ, ಯಾವ ಸಂಪಾದನೆಯೂ ಇಲ್ಲ. ಆದರೆ ಒಂದು ಬೆಳಗಿನ ಸಮಯ ಬಂದಿದೆ, ಯೇಸು ಸ್ವಾಮಿ ನಮ್ಮ ಜೊತೆಯಲ್ಲಿದ್ದಾರೆ. ಅಥವಾ ಯೇಸು ಸ್ವಾಮಿ ಹೇಳ್ತಾರೆ, ನಾನು ಯುಗದ ಸಮಾಪ್ತಿಯವರೆಗೂ ಪ್ರತಿದಿನ ನಿಮ್ಮ ಸಂಗಡ ಇದ್ದೇನೆ ಎಂಬುದಾಗಿ.
ಇದ್ದೇನೆ.
ಇವತ್ತು ಕೂಡ ಯೇಸು ಸ್ವಾಮಿ ನಮ್ಮ ಸಂಗಡ ಇದ್ದಾರೆ. ನಮ್ಮನ್ನು ಎಬ್ಬಿಸಿರುವಂಥದ್ದು, ನಮ್ಮನ್ನು ಜೀವಂತ ಇಟ್ಟಿರುವಂಥದ್ದು ಆತನ ಮಹಿಮೆಗಾಗಿ ಮತ್ತು ಆತನಿಗೋಸ್ಕರ ನಾವು ಪ್ರಕಾಶಿಸುವುದಕ್ಕಾಗಿ.
ಅಂಧಕಾರದ ಲೋಕದಲ್ಲಿ ನಾವಿರುವಾಗ ನಮಗೆ ಬೆಳಕಾಗಿ ಯೇಸು ಸ್ವಾಮಿ ನಮ್ಮ ಜೊತೆಯಲ್ಲಿ ಯಾವಾಗಲೂ ಇರ್ತಾರೆ. ಹಾಗಾಗಿ ಈ ದಿನ ಇಡೀ ದೇವರು ನಮ್ಮ ಸಂಗಡ ಇದ್ದು ನಮ್ಮನ್ನು ನಡೆಸುವ ಆತನಾಗಿರುತ್ತಾನೆ.
ಅಂದರೆ ನಮ್ಮನ್ನು ನಿದ್ರೆಯಿಂದ ಎಬ್ಬಿಸಿದಂಥ ಕರ್ತನು ಈ ದಿನದ ನಮ್ಮ ಪ್ರಯಾಣಗಳಲ್ಲಿ, ಈ ದಿನದ ನಮ್ಮ ಉದ್ಯೋಗಗಳಲ್ಲಿ, ಈ ದಿನದ ನಮ್ಮ ವಿದ್ಯಾಭ್ಯಾಸದಲ್ಲಿ, ಈ ದಿನದ ಇಂಟರ್ವ್ಯೂಗಳಲ್ಲಿ, ಈ ದಿನದ ಒತ್ತಡದ ಕೆಲಸಗಳ ಮಧ್ಯದಲ್ಲಿ ಯೇಸು ಕ್ರಿಸ್ತನಿಗೋಸ್ಕರ ಪ್ರಕಾಶಿಸಬೇಕು ಅಥವಾ ನಾವು ಪ್ರಕಾಶವನ್ನು ಕೊಡಬೇಕು ಎಂಬುದು ದೇವರ ಚಿತ್ತ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರೀತಿಯ ದೇವರ ಮಕ್ಕಳೇ, ನನ್ನ ಪ್ರೀತಿಯ ಸ್ನೇಹಿತರೇ, ಕಳೆದ ರಾತ್ರಿ ಅಥವಾ ಕಳೆದ ದಿನದವರೆಗೆ ಕತ್ತಲೆಯ ಪರಿಸ್ಥಿತಿ, ಯಾವ ಬೆಳಕು ಇಲ್ಲದ ಪರಿಸ್ಥಿತಿಯಲ್ಲಿ ಹಾದು ಹೋದಂಥವ್ರು ನೀವಾಗಿರ್ಬೋದು ಅಥವಾ ನಾವು ಯಾರೇ ಕೂಡ ಆಗಿದ್ದಿರ್ಬೋದು. ಆದರೆ ಈ ದಿನ ನಮಗೆ ಕೊಟ್ಟಿದ್ದಾನೆ, ಎದ್ದೇಳು, ಪ್ರಕಾಶಿಸು. ನೋಡಿ, ಬೆಳಿಗ್ಗೆ ಎದ್ದ ಕೂಡಲೇ ಏನು ಮಾಡಬೇಕು? ದೇವರ ಮುಖವನ್ನು ಹುಡುಕಬೇಕು. ದೇವರ ಮುಖ ಹುಡುಕಿದರೆ ನಮಗೆ ಪ್ರಕಾಶ ದೊರಕ್ತದೆ. ಅದನ್ನೇ ವಾಕ್ಯದಲ್ಲಿ ನೋಡ್ತದೆ, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ.
ಉದಯಿಸಿದೆ.
ನೋಡಿ, ನಮ್ಮ ಮನೆಯಲ್ಲಿ ನಮಗೆ ವಿದ್ಯುತ್ ಶಕ್ತಿ, ಕರೆಂಟ್ ಇದೆ, ಆದರೆ ನಾವು ಸ್ವಿಚ್ ಹಾಕಬೇಕು. ಆ ಒಂದು ಬಲ್ಬ್ ಅಥವಾ ಆ ಒಂದು ಟ್ಯೂಬ್ ಲೈಟ್ ಅಥವಾ ಒಂದು ಬೆಳಕು ಪ್ರಕಾಶಿಸಬೇಕಾದ್ರೆ ನಾವೇನು ಮಾಡಬೇಕು? ಒಂದು ಸ್ವಿಚ್ಚನ್ನು ಆನ್ ಮಾಡಬೇಕು.
ಹಾಕಬೇಕು.
ಹಾಗೆ ಬೆಳಗ್ಗೆ ಎದ್ದ ಕೂಡಲೇ ಈ ದಿನವನ್ನು ಕರ್ತನಿಗೆ ಒಪ್ಪಿಸಿ, ಕರ್ತನೆ ಈ ದಿನ ನಿನ್ನ ಬೆಳಕು ನನ್ನ ಮೇಲೆ ಇರಬೇಕು, ಮಾತ್ರವಲ್ಲ ನಾನು ನಿನಗೋಸ್ಕರ ಪ್ರಕಾಶಿಸಬೇಕು ಎಂಬುದಾಗಿ ನಾವು ಬೇಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಒಪ್ಪಿಸಿಕೊಟ್ಟುಕೊಂಡು ನಾವು ಮುಂದಕ್ಕೆ ಹೋಗುವಾಗ ಖಂಡಿತವಾಗಿ ಈ ದಿನದಲ್ಲಿ ಪ್ರಕಾಶಿಸ್ತೇವೆ. ನಮ್ಮ ಮುಖ ಕಳೆಗುಂದುವುದಿಲ್ಲ.
ಹೌದು, ಅದಕ್ಕೆ ದೇವರ ವಾಕ್ಯ ಹೇಳ್ತದಲ್ಲ ಕೀರ್ತನೆ ಮೂವತ್ತ್ನಾಲ್ಕು ಐದರಲ್ಲಿ, ಆತನನ್ನೇ ದೃಷ್ಟಿಸಿದವರ ಮುಖವು ಪ್ರಕಾಶಗೊಂಡಿತ್ತು ಎಂಬುದಾಗಿ. ಅಂದರೆ ಪ್ರಕಾಶಗೊಳ್ಳಬೇಕಾದ್ರೆ ನಾವು ಆತನ ಮೇಲೆ ದೃಷ್ಟಿ ಇಡಬೇಕು, ದೇವರ ಮೇಲೆ. ಹಾಗಾಗಿ ಅಂದರೆ ನಮ್ಮ ಜೀವಿತದಲ್ಲಿ ಪ್ರಕಾಶ ಕೊಡಲಿಕ್ಕೆ ಸಾಧ್ಯ ಆಗ್ತದೆ.
ಖಂಡಿತವಾಗಿ ಅದೇ ಬೆಳಗಿನ ಸಮಯದಲ್ಲಿ ಎದ್ದು ನಾವು ದೇವರ ಮುಖವನ್ನು ಹುಡುಕೋದಾದರೆ, ದೇವರ ಮುಖವನ್ನು ಹುಡುಕುತ್ತಾ ಪ್ರಾರ್ಥನೆ ಮಾಡುವುದಾದರೆ ಈ ದಿನ ನಾವು ಲಜ್ಜೆಗೆ ಗುರಿಯಾಗುವುದಿಲ್ಲ.
ಮುಖವನ್ನು
ನಾವು ಈ ದಿನ ಕತ್ತಲೆಯ ಒಂದು ಪರಿಸ್ಥಿತಿ ಮೂಲಕ ದಾಟಿ ಹೋಗುವುದಿಲ್ಲ. ಮಾತ್ರವಲ್ಲ, ಈ ವಾಕ್ಯವನ್ನು ಕೇಳುತ್ತಿರುವಂಥ ನಮ್ಮ ಪ್ರೀತಿಯ ಎಲ್ಲ ಸಹೋದರ ಸಹೋದರಿಯರು ವಾಕ್ಯದ ಮುಂದೆ ಸಮರ್ಪಿಸಿಕೊಂಡು ಪ್ರಾರ್ಥನೆ ಮಾಡುವುದಾದರೆ, ಬೇಡಿಕೊಳ್ಳುವುದಾದರೆ ಈ ದಿನವೆಲ್ಲ ಪ್ರಕಾಶದ ಒಂದು ಜೀವಿತವಾಗಿರ್ತದೆ. ಆದರೆ ಮತ್ತೆ ಕೂಡ ಕೆಲವೊಂದು ವಾಕ್ಯಗಳನ್ನು ನಾವು ಸತ್ಯವೇದದಲ್ಲಿ ನೋಡ್ತೇವೆ. ಏಳು ಪ್ರಕಾಶಿಸುವಂತ ಹೇಳುವಾಗ ನಾವು ಹೇಗೆ ಎದ್ದು ಪ್ರಕಾಶಿಸಬೇಕು ಎಂಬುದಾಗಿ ಮಾರ್ಕನ ಸುವಾರ್ತೆ ನಾಲ್ಕನೇ ಅಧ್ಯಾಯ ಅದರ ಇಪ್ಪತ್ತೊಂದನೇ ವಾಕ್ಯದಲ್ಲಿ ನಾವು ನೋಡ್ತೇವೆ. ನಮಗೆ ದೇವರು ಬೆಳಕು ಕೊಟ್ಟಿದ್ದಾನೆ. ಇಲ್ಲಿ ನೋಡ್ತೇವೆ, ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು. ನಮಗೆ ಬೆಳಕು ಬಂದಿದೆ, ಆದರೆ ಬೆಳಕನ್ನು ಹೇಗೆ ನಾವು ಉಪಯೋಗಿಸಬೇಕು ಎಂಬುದನ್ನು ಕೂಡ ಅಲ್ಲಿ ಬರೆದಿರುವಂಥದ್ದನ್ನು ಓದಲಿಕ್ಕೆ ನಮಗೆ ಸಾಧ್ಯವಾಗ್ತದೆ.
ಇದಲ್ಲದೆ ಆತನು ಅವರಿಗೆ, ದೀಪವನ್ನು ತಂದು ಕೊಳಗದೊಳಗಾಗಲಿ ಮಂಚದ ಕೆಳಗಾಗಲಿ ಇಡುವುದುಂಟೆ? ದೀಪಸ್ತಂಭದ ಮೇಲೆ ಇಡುತ್ತಾರಲ್ಲ.
ಹಾಗಾದರೆ ನಮಗೆ ದೀಪ ದೇವರು ಕೊಟ್ಟು ಬಿಟ್ಟಿದ್ದಾನೆ, ಅಥವಾ ಬೆಳಕು ದೇವರು ನಮಗೆ ಕೊಟ್ಟು ಬಿಟ್ಟಿದ್ದಾನೆ. ಹಾಗಾದರೆ ಈ ದೀಪವನ್ನು ನಾವು ಕೊಳಗದ ಒಳಗಡೆ ಅಥವಾ ಮಂಚದ ಕೆಳಗಡೆ ಇಡುವಂಥವರು ಆಗಿರಬಾರದು. ಕೊಳಗ ಹಳೆಯ ಕಾಲದಲ್ಲಿ ಆ ಕೊಳಗ ಏನು ಸೂಚಿಸ್ತದೆ ಅಂತ ಹೇಳಿದರೆ ಅದು ಒಂದು ವ್ಯಾಪಾರ, ಅಳತೆ, ಸೇರು, ತೂಕ ಮಾಡಿ ಕೊಡುವಂಥದ್ದು, ಅಳೆದು ಕೊಡುವಂಥದ್ದು, ಒಂದು ಬಿಸ್ನೆಸ್. ದೇವರು ನಮಗೆ ಕೊಟ್ಟಂಥ ಬೆಳಕನ್ನು ಕೇವಲ ಒಂದು ಬಿಸ್ನೆಸ್ಸಿಗೋಸ್ಕರ, ಕೇವಲ ಒಂದು ವ್ಯವಹಾರಕ್ಕೋಸ್ಕರ ನಾವು ಉಪಯೋಗಿಸಬಾರ್ದು. ಎರಡನೇದಾಗಿ ಅಲ್ಲಿ ನಾವು ನೋಡ್ತೇವೆ, ಮಂಚದ ಕೆಳಗೆ ಕೂಡ ಇಡಬಾರ್ದು.
ಕೆಳಗಾಗಲಿ
ಮಂಚ ಕೆಲವರು ಒಂಬತ್ತು ಗಂಟೆ ಆದರೂ ಕೂಡ ಏಳುವುದಿಲ್ಲ. ಕೆಲವರು ಬೇಗ ಮಲಗಿ ತುಂಬ ತಡ ಮಾಡಿ ಏಳುವವರಿದ್ದಾರೆ. ಹೆಚ್ಚಿನ ಸಮಯ ಮಂಚದ ಮೇಲೆ. ಇನ್ನು ಹಗಲಿನ ವೇಳೆಯಲ್ಲಿ ಕೂಡ ಹೆಚ್ಚಿನ ಸಮಯ ಮಂಚದ ಸುತ್ತಲೂ ಸುತ್ತಾಡುವಂಥ ವ್ಯಕ್ತಿಗಳನ್ನು ನಾವು ನೋಡ್ತೇವೆ. ಆದರೆ ದೇವರು ಹೇಳ್ತಿದ್ದಾರೆ, ನಿನಗೆ ಬೆಳಕು ಬಂದಿದೆ, ನೀನೇನು ಮಾಡು, ಎದ್ದು ಕರ್ತನಿಗೋಸ್ಕರ ಪ್ರಕಾಶಿಸು, ಏಳು ಎಂಬುದಾಗಿ. ಎಲ್ಲಿ ಕುಳಿತುಕೊಂಡಿದ್ದೀಯೋ, ಎಲ್ಲಿ ಮಲಗಿದ್ದೀಯೋ ಅಲ್ಲಿಂದ ಏಳು, ಪ್ರಕಾಶಿಸು. ಯಾಕಂದರೆ ದೇವರು ಸುಮ್ಮನೆ ಹೇಳ್ತಾ ಇಲ್ಲ, ದೇವರು ನಮಗೆ ಆಲ್ರೆಡಿ ಬೆಳಕನ್ನು ಕೊಟ್ಟು ಬಿಟ್ಟಿದ್ದಾನೆ. ಬೆಳಕು ಇಲ್ಲದೆ ಕತ್ತಲೆಯಲ್ಲಿದ್ದುಕೊಂಡು, ಯಾವ ಬೆಳಕಿನ ಒಂದು ಅನುಭವ ಇಲ್ಲದೆ ಕತ್ತಲೆಯಲ್ಲಿದ್ದಂಥ ವ್ಯಕ್ತಿ ದೇವರು ಎದ್ದು ಪ್ರಕಾಶಿಸು ಅಂತ ಹೇಳದೆ ಬೆಳಕನ್ನು ಆಲ್ರೆಡಿ ಕೊಟ್ಟು ದೇವರು ಹೇಳ್ತಿದ್ದಾರೆ, ಎದ್ದು ಪ್ರಕಾಶಿಸು ಎಂಬುದಾಗಿ.
ಪ್ರಕಾಶಿಸು ಎಂಬುದಾಗಿ. ಹೌದು, ಹಾಗೆ ನಾವು ಪ್ರಕಾಶ ದೇವರಿಗೋಸ್ಕರ ಕೊಡುವಾಗ ನಮ್ಮ ಜೀವಿತದಲ್ಲಿ ನಮ್ಮ ಪ್ರತಿಯೊಂದು ನಮ್ಮ ವ್ಯವಹಾರಗಳಾಗಿರಬಹುದು, ನಮ್ಮ ಏನೇ ಆಗಿರ್ಬೋದು, ಇಡೀ ದಿನದ ಎಲ್ಲ ಕಾರ್ಯಗಳನ್ನು ದೇವರಿಗೆ ನಾವು ಒಪ್ಪಿಸುವಾಗ ನಮ್ಮ ಜೀವಿತ ಪ್ರಕಾಶವಾಗಿ ದೇವರು ಮಾರ್ಪಡಿಸುವ ಆತನಾಗಿದ್ದಾನೆ.
ಖಂಡಿತವಾಗಿ ನಾವು ನೋಡ್ತೇವೆ, ನಿನ್ನ ವಾಕ್ಯವು ನನ್ನ ದಾರಿಗೆ ದೀಪವು, ನನ್ನ ಕಾಲಿಗೆ ಬೆಳಕು.
ದೀಪ ಬೆಳಕಾಗಿದೆ.
ಅಂದರೆ ನಮ್ಮ ಪ್ರಯಾಣಗಳಲ್ಲಿ, ನಮ್ಮ ಉದ್ಯೋಗಗಳಲ್ಲಿ, ನಾವು ಕೆಲವೊಮ್ಮೆ ಕಾಲೇಜ್ ಕಲಿಯುವಂಥ ಒಬ್ಬ ಸ್ಟೂಡೆಂಟ್ ಆಗಿದ್ದಿರಬಹುದು. ಈ ವಾಕ್ಯವನ್ನು ಕೇಳುವಂಥ ಈ ಮುಂಜಾನೆ ಸಮಯದಲ್ಲಿ ಈ ಒಂದು Morning Pearl ಈ ಒಂದು ಕಾರ್ಯಕ್ರಮವನ್ನು ಆಲಿಸುವಂಥವರು ಕೆಲವೊಮ್ಮೆ ಒಂದು ಹೈಸ್ಕೂಲ್ ಸ್ಟೂಡೆಂಟ್ ಆಗಿದ್ದಿರ್ಬೋದು, ಅಥವಾ ಸ್ವಲ್ಪ ಹೊತ್ತಿನಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಡ್ಯೂಟಿಗೆ ಹೋಗುವಂಥವರಾಗಿದ್ದಿರ್ಬೋದು. ತುಂಬ ಟೆನ್ಷನ್, ತುಂಬ ವಿರೋಧ, ತುಂಬ ಕಷ್ಟ, ತುಂಬ ಟಾರ್ಚರ್ ಅನುಭವಿಸುವಂಥ ವ್ಯಕ್ತಿಗಳಾಗಿದ್ದಿರ್ಬೋದು. ಕೆಲವೊಮ್ಮೆ ಜೈಲುಗಳಲ್ಲಿ ಇದ್ದುಕೊಂಡು ಈ ವಾಕ್ಯವನ್ನು ಕೇಳುವಂಥವರಾಗಿದ್ದಿರ್ಬೋದು. ಆದರೆ ದೇವರು ಹೇಳ್ತಿದ್ದಾರೆ, ನಿನಗೆ ಒಂದು ಪ್ರಕಾಶದ ಜೀವಿತವನ್ನು, ಒಂದು ಪ್ರಕಾಶಗೊಳ್ಳತಕ್ಕಂಥ ಜೀವಿತವನ್ನು ದೇವರು ಇಟ್ಟಿದ್ದಾನೆ, ಒಂದು ಮಹಿಮೆಯ ಜೀವಿತವನ್ನು ದೇವರು ಇಟ್ಟಿದ್ದಾನೆ. ಈ ದಿನ ದೇವರು ನಿನ್ನನ್ನು ಪ್ರಕಾಶದಲ್ಲಿ ನಡೆಸುವ ಆತನಾಗಿದ್ದಾನೆ, ಬೆಳಕನ್ನು ಅನೇಕರಿಗೆ ಕೊಡುವ ಹಾಗೆ ಉಪಯೋಗಿಸುವ ಆತನಾಗಿದ್ದಾನೆ.
ಆಮೇಲೆ ನಾವು ಹಾಗೆ ನೋಡಿದ ಪ್ರಕಾರವಾಗಿ ದೇವರಿಗಾಗಿ ನಾವು ಪ್ರಕಾಶ ಕೊಡುವಂಥವರಾಗಿರುವುದಕ್ಕಾಗಿ ದೇವರು ನಮ್ಮನ್ನು ಈ ಭೂಮಿಯಲ್ಲಿ ಇಟ್ಟಿರುವಾಗ ನಮ್ಮ ಜೀವಿತವನ್ನು ದೇವರಿಗೆ ಇಡೀ ದಿನವಾಗಿ ನಾವು ಒಪ್ಪಿಸಿಕೊಡುವಂಥವರಾಗಿರೋಣ. ದೇವರ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಈಗಲೇ ಸೇವಕರು ಹೇಳಿದ ಹಾಗೆ ನೀವೊಂದು ಸ್ಟೂಡೆಂಟ್ ಆಗಿರಬಹುದು ಅಥವಾ ನೀವೊಬ್ಬರು ಕೆಲಸಕ್ಕೆ ಹೋಗುವಂಥವರಾಗಿರಬಹುದು. ನಿಮ್ಮ ಜೀವಿತವನ್ನು ಯೇಸು ಸ್ವಾಮಿಗೆ ಒಪ್ಪಿಸಿಕೊಡಿರಿ. ಇಡೀ ದಿನ ಆತ ನಿಮ್ಮನ್ನು ಪ್ರಕಾಶಿಸಿ ನಡೆಯುವ ಹಾಗೆ, ನೀವು ಆತನಿಗಾಗಿ ಪ್ರಕಾಶ ಕೊಡುವವರಾಗಿರುವ ಹಾಗೆ ನಿಮ್ಮೆಲ್ಲ ದುಃಖಗಳನ್ನು ಆತ ಸಂತೋಷವನ್ನಾಗಿ ಮಾರ್ಪಡಿಸುವ ದೇವರಾಗಿದ್ದಾನೆ ಆತನು.
ದೇವರಿಗೆ ಸ್ತೋತ್ರ. ಬಹಳ ಒಳ್ಳೆಯ ಆಲೋಚನೆಗಳನ್ನು ನಾವು ಈ ಮುಂಜಾನೆ ಸಮಯದಲ್ಲಿ ಹೊಂದಿಕೊಳ್ಳುತ್ತಾ ಇದ್ದೇವೆ. ನಿಜವಾಗಿಯೂ ದೇವರು ನಮ್ಮ ಕುರಿತಾಗಿ ಬಯಸುವಂಥದ್ದು ಪ್ರಕಾಶಿಸಬೇಕು. ಯಾವ ರೀತಿಯಾಗಿ ಚಂದ್ರನಿಗೆ ಸ್ವಂತ ಬೆಳಕಿಲ್ಲದಿದ್ದರೂ ಬೆಳಕನ್ನು ಕೊಡ್ತಾ ಇದ್ದಾನೆ. ಸೂರ್ಯನ ಬೆಳಕು ಚಂದ್ರನ ಮೇಲೆ ಅದು ಹೊಳೆದು ಅಥವಾ ಬಿದ್ದು ಆ ಚಂದ್ರ ಯಾವ ರೀತಿಯಾಗಿ ಸೂರ್ಯನ ಬೆಳಕನ್ನು ಪ್ರತಿಫಲನಗೊಳಿಸ್ತಾ ಇದ್ದಾನೆ, ಅದೇ ರೀತಿಯಾಗಿ ನಾವು ಕ್ರಿಸ್ತನ ಬೆಳಕನ್ನು ಈ ಲೋಕದಲ್ಲಿ ತೋರಿಸಲಿಕ್ಕೆ ದೇವರು ನಮ್ಮ ಕುರಿತಾಗಿ ಇಚ್ಛಿಸ್ತಾ ಇದ್ದಾನೆ, ಬಯಸ್ತಾ ಇದ್ದಾನೆ. ಆದರೆ ಒಂದು ವಿಷಯ ನಾವು ತಿಳಿದುಕೊಂಡಿರಬೇಕು, ಏನಂತ ಹೇಳಿದರೆ ನಾವು ಎದ್ದೇಳಬೇಕು. ಎದ್ದೇಳಲಿಕ್ಕೆ ನಾವು ಸಿದ್ಧರಾಗುವಾಗ ನೋಡಿ, ಯೋರ್ದಾನ್ ಹೊಳೆಯಲ್ಲಿ ಆ ಮಂಜೂಷವನ್ನು ಹೊತ್ತುಕೊಂಡಿದ್ದಂಥ ಯಾಜಕರು ಕಾಲಿಡುವವರೆಗೆ ಯೋರ್ದಾನ್ ಹೊಳೆ ನಿಂತು ಹೋಗಲಿಲ್ಲ. ಕಾಲಿಟ್ಟ ಕೂಡಲೇ ದಡ ಮೀರಿ ಹರಿಯುತ್ತಿದ್ದಂಥ, ಅಂದರೆ ಅದು ಮಳೆಗಾಲದ ಸಮಯ ಅಥವಾ ಮಳೆ ಇದೀಗ ಮುಗಿದಂಥ ಸಮಯ, ದಡ ಮೀರಿ ಹರಿಯುವಂಥ ಸಮಯ. ಅಲ್ಲಿಂದ ಸುಲಭದಲ್ಲಿ ನಡೆದುಕೊಂಡು ಆಚೆಗೆ ದಾಟಲಿಕ್ಕೆ ಸಾಧ್ಯವಿಲ್ಲ, ಬಹಳ ನೀರು ಹರಿಯುವಂಥ ಸಮಯ. ಆದರೆ ಅವರು ಅದನ್ನು ನೋಡದೆ ದೇವರು ಹೇಳಿದ ಮಾತನ್ನು ನಂಬಿ ಮಂಜೂಷವನ್ನು ಹೊತ್ತುಕೊಂಡು ಆ ಯೋರ್ದಾನ್ ಹೊಳೆಗೆ ಕಾಲಿಟ್ಟಿದ್ದಾರೆ. ಕಾಲಿಟ್ಟ ಕೂಡಲೇ ಆ ನೀರು ಹರಿಯುವುದು ನಿಂತು ಹೋಯಿತು. ನಾವು ಎದ್ದ ಕೂಡಲೇ ದೇವರು ನಮ್ಮನ್ನು ಪ್ರಕಾಶಗೊಳಿಸುವ ಆತನಾಗಿದ್ದಾನೆ. ದೇವರು ಈಗಾಗಲೇ ಕೊಟ್ಬಿಟ್ಟಿದ್ದಾನೆ. ಎರಡು ಸಾವಿರ ವರ್ಷಗಳ ಹಿಂದೆ ದೇವರು ಲೋಕಕ್ಕೆ ಬೆಳಕನ್ನು ಕಳಿಸಿ ಬಿಟ್ಟಿದ್ದಾರೆ. ಇವತ್ತು ನಾವು ನಂಬಲಿಕ್ಕೆ ಅಥವಾ ನಂಬುವಂಥ ನಾವು, ಅಥವಾ ಕರ್ತನಲ್ಲಿ ನಂಬಿಕೆ ಇಟ್ಟಂಥ ನಾವು, ಕರ್ತನಲ್ಲಿ ನಂಬಿಕೆ ಇಟ್ಟಂಥ ನನ್ನ ಪ್ರೀತಿಯ ಸಹೋದರ ಸಹೋದರಿಯರಾಗಿರುವಂಥ ನೀವು ಕರ್ತನಿಗೋಸ್ಕರ ಎದ್ದೇಳ್ತೇನೆ, ಕರ್ತನಿಗೋಸ್ಕರ ಎದ್ದೇಳ್ತೇವೆ ನಿರ್ಧಾರ ಮಾಡಿಕೊಂಡು ಎದ್ದೇಳುವಾಗ ನಾವು ನಿಜವಾಗಿಯೂ ಕರ್ತನಿಗಾಗಿ ಪ್ರಕಾಶಿಸುವವರಾಗಿದ್ದೇವೆ, ಬೆಳಕನ್ನು ಕೊಡುವವರಾಗಿದ್ದೇವೆ. ಈ ಕತ್ತಲೆ ತುಂಬಿದ ಲೋಕದಲ್ಲಿ, ಯಾವುದೇ ಬೆಳಕಿನ ಒಂದು ಅಂಶ ಇಲ್ಲದಂಥ ಲೋಕದಲ್ಲಿ ನಾವು ನಿಜವಾಗಿ ಬೆಳಕನ್ನು, ಪ್ರಕಾಶವನ್ನು ಕೊಡುವವರಾಗಿದ್ದೇವೆ. ಮಾತ್ರವಲ್ಲ, ನಮ್ಮ ಪ್ರತಿಯೊಂದು ಕಾರ್ಯಗಳಲ್ಲಿ ಕೂಡ ನಾವು ಪ್ರಕಾಶಿಸುವವರಾಗಿದ್ದೇವೆ. ನಾವು ನೋಡ್ತೇವೆ, ನಾವು ವಿದ್ಯಾಭ್ಯಾಸದಲ್ಲಿ ಪ್ರಕಾಶಗೊಳ್ಳಲಿಕ್ಕೆ ದೇವರು ನಮಗೆ ಸಹಾಯ ಮಾಡಲಿಕ್ಕೆ ಶಕ್ತನಿದ್ದಾನೆ. ಕೆಲವೊಮ್ಮೆ ನಿಮ್ಮ ಮಾರ್ಕ್ಸ್ ಕಡಿಮೆ ಇರ್ಬೋದು, ಕಳೆದ ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಗಳಿಸಿದಂಥ ವ್ಯಕ್ತಿಯಾಗಿದ್ದಿರಬಹುದು, ಅಥವಾ ಉದ್ಯೋಗದಲ್ಲಿ ನಿಮಗೆ ಚಂದವಾಗಿ ಪರ್ಫಾರ್ಮೆನ್ಸ್ ಮಾಡಲಿಕ್ಕೆ ಆಗದ ವ್ಯಕ್ತಿಯಾಗಿದ್ದಿರ್ಬೋದು, ಬಿಸ್ನೆಸ್ ನಷ್ಟದ ಮೂಲಕ ದಾಟಿ ಹೋಗುವಂಥ ವ್ಯಕ್ತಿಯಾಗಿದ್ದಿರ್ಬೋದು. ನಿಮಗೆ ಪರ್ಫಾರ್ಮೆನ್ಸ್ ಮಾಡಲಿಕ್ಕೆ ದೇವರು ಸಹಾಯ ಮಾಡ್ತಾನೆ, ಪ್ರಕಾಶಗೊಳಿಸಲಿಕ್ಕೆ ದೇವರು ಸಹಾಯ ಮಾಡ್ತಾನೆ. ದೇವರಿಗೆ ಸ್ತೋತ್ರ. ನಾವು ದೇವರ ಕರಗಳಲ್ಲಿ ಒಪ್ಪಿಸಿ ಪ್ರಾರ್ಥನೆ ಮಾಡುವಂಥವರಾಗಿರೋಣ. ನಾವು ಈ ದಿನ ಕರ್ತನಿಗೋಸ್ಕರ ಪ್ರಕಾಶಿಸಬೇಕು. ದೇವರ ಬೆಳಕು ನಮಗೆ ಬಂದುಬಿಟ್ಟಿದೆ. ದೇವರು ನಮ್ಮನ್ನು ಆಶೀರ್ವಾದಿಸಿದ್ದಾನೆ. ದೇವರು ನಮ್ಮ ಸಂಗಡ ಇದ್ದಾನೆ. ಯೆಹೋವನ ತೇಜಸ್ಸು ನೋಡಿ, ಅದು ಸಾಧಾರಣ ಬೆಳಕಲ್ಲ. ಯೆಹೋವನ ತೇಜಸ್ಸು ನಮ್ಮ ಮೇಲೆ ಉದಯಿಸಿಬಿಟ್ಟಿದೆ. ಕತ್ತಲೆ ಕಳೆದು ಹೋಗಿದೆ, ಬೆಳಕು ಬಂದುಬಿಟ್ಟಿದೆ. ನಾವು ನಿಜವಾಗಿ ಈಗ ಬೆಳಕಿನವರಾಗಿದ್ದೇವೆ, ಬೆಳಕಿನ ಮಕ್ಕಳಾಗಿದ್ದೇವೆ. ಹಾಗಾಗಿ ನಾವು ಪ್ರಾರ್ಥನೆ ಮಾಡುವಂಥವರಾಗಿರೋಣ. ದೇವರು ನಮ್ಮನ್ನು ಆಶೀರ್ವಾದಿಸಿ ನಡೆಸ್ತಾನೆ. ಈ ಹೊತ್ತು ನಾವು ಪ್ರಾರ್ಥನೆ ಮಾಡೋಣ.
ಸ್ತೋತ್ರ ಕರ್ತನೆ, ಸ್ತೋತ್ರ ಸ್ವಾಮಿ. ಪ್ರೀತಿ ಸ್ವರೂಪನಾಗಿರುವ ನಮ್ಮ ಪರಲೋಕದ ತಂದೆಯಾದ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ನಾವು ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ಬೆಳಗಿನ ವೇಳೆಯಲ್ಲಿ ಕರ್ತನೆ, ನಿನ್ನ ಸುಂದರವಾದಂಥ ಆಮೇನೊಂದು ವಾಗ್ದಾನದ ವಾಕ್ಯವನ್ನು ನೀವು ನಮಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ದಿನ ವಾಕ್ಯ ಕೇಳಿದಂಥ ಪ್ರತಿಯೊಬ್ಬೊಬ್ಬರನ್ನು ನೀನು ಹೇರಳವಾಗಿ ಆಶೀರ್ವಾದ ಮಾಡು. ಯಾರಾದರೂ ಕರ್ತನೆ ಅಂಧಕಾರದ ಪರಿಸ್ಥಿತಿಯಲ್ಲಿ ಕರ್ತನೆ ಹಾಲೆಲೂಯ ಮುಂದೆ ದಾರಿ ಕಾಣದೆ ಏನು ಮಾಡಬೇಕೆಂಬುದಾಗಿರುವುದಾದರೆ ಸ್ವಾಮಿ, ನಿನ್ನ ವಾಕ್ಯದಲ್ಲಿ ಹೇಳಿದ ಪ್ರಕಾರ ಏಳು ಪ್ರಕಾಶಿಸು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಹೌದು ಕರ್ತನೆ, ಆಮೇಲೆ ನಿನ್ನ ಮಕ್ಕಳ ಮೇಲೆ ನಿನ್ನ ಕರ್ತನೆ ಆ ತೇಜಸ್ಸನ್ನು ನೀನು ಉದಯ ಮಾಡಿ ಕರ್ತನೆ ಹಾಲೆಲೂಯ ಅಪ್ಪ ಅವರ ಜೀವಿತದಲ್ಲಿ ಕರ್ತನೆ ಮಾರ್ಗಗಳನ್ನು ಸಿದ್ಧಪಡಿಸು, ಎಲ್ಲ ತಡೆಗಳನ್ನು ನೀಗಿಸು. ಈ ದಿನ ಅವರು ಕೈ ಹಾಕುವ ಪ್ರತಿಯೊಂದು ಕೆಲಸದಲ್ಲಿ ಸ್ವಾಮಿ ಅಪ್ಪ ನಿನ್ನ ಕಾರ್ಯ ನಡೆಯಲಿ ಕರ್ತನೆ. ತಡೆಯಾಗಿರುವಂಥ ಎಲ್ಲ ಕಾರ್ಯಗಳು ಯೇಸುವಿನ ನಾಮದಲ್ಲಿ ನೀಗಿ ಹೋಗಲಿ. ಎಲ್ಲ ರೀತಿಯ ಆಶೀರ್ವಾದಗಳು ಕರ್ತನೆ ನೀನು ನಿನ್ನ ಮಕ್ಕಳಿಗೆ ಅಪ್ಪ ಮುಂದೆ ಕರ್ತನೆ ಒಳ್ಳೆ ಬೆಳಕಾಗಿದ್ದುಕೊಂಡು ಸ್ವಾಮಿ ಅವರನ್ನು ನಡೆಸಬೇಕೆಂಬುದಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಕರ್ತನೆ ಎಲ್ಲರನ್ನ ಆಶೀರ್ವದಿಸಿ ನಡೆಸು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆಯೇ, ಆಮೇನ್.
ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.
ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.